ಎಲ್ರಿಗೂ ನಮಸ್ತೆ. ಇವತ್ತು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಏನು ವಿಡಿಯೋ ಅಂದರೆ, ಕಾರ್ಯಾಚರಣೆ ಮಾಡುವಾಗ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಡಾನೆ ಹಿಡಿದಾಯಿತು ಅಭಿಮನ್ಯು ಅಂತ ಹಾಕಿದರು. ಅದಕ್ಕೆ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ, ಸುಳ್ಳು ಅಂತ ಹೇಳಿ ಹಾಕಿದ್ದೆ. ಕೆಲವರು ಕಮೆಂಟ್ಸಲ್ಲಿ ಹೇಳಿದರು, ಅಲ್ಲಿ ಲೈವ್ ಆಗಿ ತೋರಿಸ್ತಾ ಇದ್ದಾರೆ, ನೀವು ಸುಳ್ಳು ಅಂತಿರಲ್ಲ ಅಂತ. ಕೆಲವರಿಗೆ ನಂಬಿಕೆ ಬಂದಿರಲ್ಲ ಅನಿಸುತ್ತೆ. ಏನಕ್ಕಂದರೆ ನೀವು ಯೋಚನೆ ಮಾಡಿ, ಅಲ್ಲಿ ಪುಂಡಾನೆ ಸೆರೆ ಹಿಡಿದಿದ್ದಾರೆ, ಕಾಡಾನೆ ಹಿಡಿದಿದ್ದಾರೆ ಅಂತ ಹೇಳ್ತಿದ್ದಾರೆ ಹೊರತು ಅರ್ಜುನನ ಕೊಂದ ಆನೆ ಹಿಡಿದಿದ್ದೀನಿ ಅಂತ ಯಾರೂ ಹೇಳ್ತಿಲ್ಲ. ಯಾಕೆಂದರೆ ಮೊದಲು ಹಿಡಿದಿದ್ದು ಆನೆ ಬೇರೆ, ಕಾಡಾನೆ, ಬಟ್ ಹಿಡಿಬೇಕಾಗಿರೋ ಆನೆ ಬೇರೆ. ಅದನ್ನು ಕೂಡ ಇನ್ನೇನು ಈಗ ನೈಟ್ ಕ್ಯಾಪ್ಚರ್ ಆಗುತ್ತೆ ಅಥವಾ ಬೆಳಗ್ಗೆ ಆಗುತ್ತೆ. ಬಟ್ ಮಧ್ಯಾಹ್ನ ಬಂದ ನ್ಯೂಸನ್ನೇ ನಿಜ ಅಂದ್ಕೊಂಡಿದ್ದು ಅದು ನೀವು ಎಷ್ಟು ಸರಿ ಅಂತ ನನಗೆ ಗೊತ್ತಿಲ್ಲ. ನಿನಗೆ ಏನು ಗೊತ್ತು ಅಲ್ಲೇ ಲೈವಲ್ಲಿ ಮಾಡಿದ್ದಾರೆ ಅಂತ ಹೇಳೋರ್ಗು ಅದನ್ನು ಹೇಳ್ತೀನಿ. ನನಗೆ ಗೊತ್ತಿರೋದಕ್ಕೆ ನಾನು ಡೇಟ್ ಕೊಟ್ಟಿದ್ದು ನಿಮಗೆ. ನಾನು ಹೇಳಿದ್ದೆ, ಯಾವ ವೀಡಿಯೋಸ್ ಸರ್ಚ್ ಮಾಡಿ ನೋಡಿ, ಎಲ್ಲರೂ ತೆಗೆದು ನೋಡಿ ನೀವು. ಡೇಟ್ ಯಾರೂ ಕೊಟ್ಟಿಲ್ಲ, ಡೇಟ್ ಯಾರೂ ಹೇಳಿಲ್ಲ ಯಾವ ಕಾರ್ಯಾಚರಣೆ ಆಗುತ್ತೆ ಅಂತ, ಯಾವ ನ್ಯೂಸಲ್ಲೂ ಹೇಳಿಲ್ಲ. ನಾನು ಹೇಳಿದ್ದು ನಿಮಗೆ ಜನವರಿ ಮೂರು, ಜನವರಿ ಎಂಟು, ಜನವರಿ ಹದಿನಾರು, ಮೂರು ಡೇಟಲ್ಲಿ ಒಂದು ಡೇಟ್ಗೆ ಹೋಗುತ್ತೆ ಕ್ಯಾಂಪ್ಗೆ ಅಂತ, ಕಾರ್ಯಾಚರಣೆಗೆ ಅಂತ. ಓಕೆ, ಅದು ನಿಮಗೆ ಬಿಟ್ಟಿದ್ದು, ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ಆಮೇಲೆ ವೀಡಿಯೋ ಹಾಕಿ ವೀಡಿಯೋ ಹಾಕಿ ಅಂತ ತುಂಬ ಜನ ಕೇಳ್ತಾಯಿದ್ರು, ನಿಮ್ದು ಏನು ವರ್ಕ್ ಸಹ ಅಂತ. ವೀಡಿಯೋ ಹಾಕೋಕೆ ಏನಾಗುತ್ತೆ ಅಂದರೆ, ಅಲ್ಲಿ ನಮ್ಮನ್ನು ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಆ ಜಾಗಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಲ್ಲ. ನಾವು ಬಂದು ಎಮರ್ಜೆನ್ಸಿ ಕಿಟ್ಸ್ ಬರುತ್ತೆ, ಆ ಕಿಟ್ಸ್ಗಳನ್ನ ಮಾತ್ರ ಸಪ್ಲೈ ಮಾಡ್ತೀವಿ ಫಾರ್ ಆಫೀಸರ್ಗಳಿಗೆ. ಅಲ್ಲಿ ಕೆಲವರು ವೀಡಿಯೋ ಮಾಡ್ತಾರೆ, ಏನಕ್ಕೆ ಅವರು ಯಾಕೆ ವೀಡಿಯೋ ಮಾಡ್ತಾರೆ, ನಮಗೆ ಯಾಕೆ ಬಿಡಲ್ಲ ಅಂದರೆ, ನಾನು ಅದೇ ಹೇಳಿದೆ, ನಾನು ವೀಡಿಯೋ ಮಾಡ್ತೀನಿ, ನಾನು ಬರ್ತೀನಿ ಅಲ್ಲಿಗೆ ವೀಡಿಯೋ ಮಾಡಬೇಕು ಅಂತ. ಆಫೀಸರ್ಗಳವರು ನನ್ನನ್ನು ಬಿಡಲಿಲ್ಲ. ಕೆಲವರು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಅವ್ರು ಹೇಗೆ ಅಂದರೆ, ಅಲ್ಲಿ ಕೆಲವ್ರಿಗೆ ಅಮೌಂಟ್ ಕೊಟ್ಟು ವೀಡಿಯೋ ಮಾಡ್ತಾರೆ. ಅದ್ರ ಬಗ್ಗೆ ಜಾಸ್ತಿ ಮಾತಾಡಬಾರ್ದು ಅನಿಸುತ್ತೆ, ಮಾತಾಡೋದು ಬೇಡ. ಓಕೆ, ಇನ್ಮೇಲೆ ನಾನು ಆ ವರ್ಕು ಮಾಡಲ್ಲ ಅಂತ ಬಿಟ್ಟಿದ್ದೀನಿ. ಇನ್ಮೇಲೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ, ಬಟ್ ವರ್ಕ್ ಮಾಡಲ್ಲ ಅಲ್ಲಿನ.
ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ಎಲ್ಲೆಲ್ಲಿ ಯಾವಾಗ ಕಾರ್ಯಾಚರಣೆ ಆಗುತ್ತೆ ಅಂತ. ಎಲ್ಲರೂ ಇಷ್ಟು ದಿನ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡ್ತಿರೋರಿಗೆ ತುಂಬ thanks. ಹಾಗೆ ಇನ್ನೊಂದು, ತುಂಬ ಜನ ಕಮೆಂಟ್ಸ್ ಹೇಳ್ತಾ ಇದ್ದೀರಿ, ಸರ್ ನೀವು ಸೇಮು ವಿಜಯ್ ಸೇತುಪತಿ ಥರ ಕಾಣಿಸ್ತೀರಾ ಅಂತ. ಅದು ನನಗೆ ಗೊತ್ತಿಲ್ಲ, ಎಷ್ಟು ಜನ ತುಂಬ ಜನ ಹೇಳ್ತಾ ಇದ್ದಾರೆ ಆ ಥರ ಕಾಣ್ತೀರಾ ಅಂತ. ನನಗೂ ತುಂಬ ಜನ ಹೇಳಿದರು, ಕಮೆಂಟ್ಸಲ್ಲೂ ಕೂಡ ಹಾಕಿದರು. ವಿಜಯ್ ಸೇತುಪತಿ ಯಾರು ಅಂತ ನನಗೆ ನಿಜ ಗೊತ್ತಿರಲಿಲ್ಲ, ನಾನು ಸರ್ಚ್ ಮಾಡಿ ನೋಡಿದೆ, ನನಗೂ ಅನ್ನಿಸ್ತು ಸ್ವಲ್ಪ, but Vijay Sethupathi thank you. ನಿಮ್ಮ ಪ್ರೀತಿ ಹೀಗೆ ಇರಲಿ, ನನ್ನ ವೀಡಿಯೋಸ್ ನೋಡ್ತಾ ಇರಿ. ಇನ್ನೂ ಬೇರೆ ಬೇರೆ ವೀಡಿಯೋಸ್ಗಳನ್ನು ನಾನು ಹಾಕ್ತೀನಿ, ಅದನ್ನೇ ಹಾಕಬೇಕು ಅಂತ ಏನಿಲ್ಲ. ಆನೆಗಳ ಬಗ್ಗೆ ನೆಕ್ಸ್ಟ್ ಇನ್ನು ನಾನು ಹಾಡು ಕೂಡ ಹಾಡ್ತೀನಿ, ನನ್ನ ಹಾಡುಗಳನ್ನ ಹಾಕ್ತೀನಿ ನೋಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿರಂತೆ. ಕಾಮಿಡಿ, ವ್ಲಾಗ್ಸು ಏನೇನಾದ್ರು ಮಾಡಿ ಹಾಕ್ತಾ ಇರ್ತೀನಿ ಯೂಟ್ಯೂಬಲ್ಲಿ. ನಿಮ್ಮ ಸಪೋರ್ಟ್ ಬೇಕಷ್ಟೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿರಿ, ಎಲ್ಲ ನಮ್ಮ ಆನೆಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.